ಕರವ ಮುಗಿದು ಬೇಡಿಕೊಂಬೆ ಕರುಣದಿ ಸಲಗಿಂದು ಬೇಡಿಕೊಂಬೆ.
ಹೆಣ್ಣಾದವಳಿಗೆ ಸದಾಕಾಲವು ಪತಿಯ ಪಾದ ಸೇವೆಯಲ್ಲಿರುವುದೇ ಭೂಷಣವಾಗಿರ್ತದೆ.
ಹ್ಮ್ ಹೌದು.
ಪತಿಯೊಟ್ಟಿಗಿನ ಜೀವನವೇ ಸತಿಗೆ ಭೂಷಣವಾಗಿರ್ತದೆ ಪ್ರಭು.
ಹ್ಮ್ ಆಹಾ.
ಹಾಗಾಗಿ ನನ್ನ ಮನೆಯಿಂದ ತೊಲಗು ಎನ್ನುವುದಾಗಿ ಯಾವ ಕಾರಣಕ್ಕಾಗೂ ಆಡಬೇಡಿ. ನಿಮ್ಮ ಸೇವೆಯನ್ನು ಮಾಡಿಕೊಂಡು ಸಾಯುವುದಿಲ್ಲ.
ಹೋಗುವುದಿಲ್ಲ, ಹೋಗುವುದಿಲ್ಲ.
ಬಲ್ಲೆ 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 ಬಲ್ಲೆ.
ಮೊದಲಾಗಿ ಸಿಟ್ಟೆನ್ನುವುದು ಹೆಚ್ಚಾಗುತ್ತಾ ಉಂಟು. ಅದರಲ್ಲಿಯೂ ನನ್ನ ಮಾತನ್ನ ಕೇಳದೆ ಮನೆಯಿಂದ ಹೊರಡುವುದಿಲ್ಲ ಎನ್ನುವ ಹಾಗೆ ಇದ್ರೆ ಇಲ್ಲಿಯವರೆಗೂ ಕೂಡ ಸೈರಿಸಿಕೊಂಡೆ, ಇನ್ನು ಸೈರಿಸುವವನಲ್ಲ. ಹಿಡಿದಂತಹ ಖಡ್ಗದಿಂದ ನಿನ್ನ ತಲೆಯನ್ನು ಕತ್ತರಿಸುತ್ತೇನೆ.
ಆಗಲಿ ಪ್ರಭು, ಆಗಲಿ.
ಒಂದರೆ ಕೋಲಿ ನೀವಿಂದೆನ್ನಾಯ ತಪ್ಪೊಂದನು ಕ್ಷಮಿಸುತ್ತ ಮಂದಮತಿಯ ಸಲಗೆಂದೇನಲು ಸಿರಿದ ಕಂದರ ಕರೆಯೂತ.
ಹೊರಡದಿದ್ದರೆ ನಿನ್ನ ತಲೆ
ಆದೀತು ಪ್ರಭು, ಆದೀತು.
ಏನು?
ಪ್ರತಿಯೊಂದು ಹೆಣ್ಣು ತಾನು ಮುತ್ತೈದೆಯಾಗಿ ಸಾಯಬೇಕೆನ್ನುವುದ ಕನಸನ್ನ ಕಾಣುತ್ತಾಳೆ.
ಹ್ಮ್ ಹ್ಮ್
ಅದರಲ್ಲಿಯೂ ದೇವರು ಎನ್ನುವುದಾಗಿ ಭಾವಿಸಿದಂತಹ ಗಂಡನ ಕರದಿಂದಲೇ ನನಗೆ ಸಾವು ಬರ್ತದೆ ಅಂತಾದ್ರೆ, ಪವಿತ್ರವಾದಂತಹ ಮಾಂಗಲ್ಯವನ್ನು ಬಂಧಿಸಿದ ಕರವೇ ನನ್ನ ಕೊರಳನ್ನು ಕತ್ತರಿಸುವುದಕ್ಕೆ ಮುಂದಾಗುತ್ತದೆ ಅಂತಾದ್ರೆ, ಇದಕ್ಕಿಂತಲೂ ಭಾಗ್ಯ ಈ ರೇಣುಕೆಯ ಬದುಕಿನಲ್ಲಿ ಇನ್ನೇನುಂಟು ಹೇಳಿ.
ಹ್ಮ್ ಹ್ಮ್
ಆದರೊಂದು ಪ್ರಭು, ನನ್ನ ಕೊರಳನ್ನ ಕತ್ತರಿಸುವ ಮುನ್ನ ರೇಣುಕಾ ಒಮ್ಮೆ ನಿನ್ನನ್ನು ಕ್ಷಮಿಸಿದ್ದೀರಂತ ಹೇಳಿ ನನ್ನ ಕತ್ತಲ ಕತ್ತರಿಸಿ ಬಿಡಿ, ಕತ್ತರಿಸಿ.
ಏನು? ಕೊರಳನ್ನ ಕತ್ತರಿಸುವಾಗ ಕತ್ತನ್ನೊಡ್ಡುತ್ತಾ ಇದ್ದೀಯ ಹೇಗೆ? ಗಂಡನಿಂದಲೇ ಸತ್ತೆ ಅಂತಾದ್ರೆ ನಿನ್ನ ಪಾಲಿಗೆ ಮೋಕ್ಷ. ಅದು ಸಿಗುವುದಕ್ಕೆ ನಾನು ಬಿಡ್ತೇನು? ಇಲ್ಲವೇ ಇಲ್ಲ. ನಾನು ನಿನ್ನ ತಲೆಯನ್ನ ಕತ್ತರಿಸುವುದಿಲ್ಲ. ನಿನ್ನ ತಲೆಯನ್ನ ಕತ್ತರಿಸುವುದಕ್ಕೆ ನಮ್ಮ ಆಶ್ರಮದಲ್ಲಿ ಯಾರಿಲ್ವ? ನೀನೇ ಹೆತ್ತು ಹಾಕಿದ್ದೀಯಲ್ಲ ನಿನ್ನ ಮಕ್ಕಳು, ಅವರಿಂದಲೇ ನಿನ್ನ ತಲೆಯನ್ನು ಕಡಿಸುತ್ತೇನೆ. ಅವರಿಗೇನಾಗುತ್ತದೋ ಏನು ಹೋಗುತ್ತದೋ ಎಲ್ಲದಕ್ಕೂ ಜವಾಬ್ದಾರಿ ನಾನು. ನಿನ್ನ ಪಾಲಿಗೆ ರೌರವ ನರಕವೇ ಆಗಬೇಕು. ಸುಮಾ!
ನಮೋ ನಮಃ.
ಒಳ್ಳೇದಾಗ್ಲಿ ಮಗನೇ.
ಅಪ್ಪ,
ಒಳಗಡೆ ಏನ್ ಮಾಡ್ತಾ ಇದ್ದ ಇಷ್ಟೊತ್ತು?
ನಾನ ಒಯ್ದು ತಂದ ಸಮೀದವನ್ನ ಜೋಡಿಸ್ತಾ ಇದ್ದೆ ಅಪ್ಪ.
ಹಾ, ಒಳ್ಳೆಯದು.
ಹಾ,
ನಾಳೆಯ ದಿನದ ಪೂಜೆಗೆ ಅಗತ್ಯವಾಗಿ ಬೇಕು.
ಹೌದು.
ಈಗ ನಿನ್ನನ್ನು ಕರೆದದ್ದು ಯಾಕೆ ಗೊತ್ತಾ?
ಯಾಕೆ ಅಂತ ಗೊತ್ತಾಗ್ಲಿಲ್ಲ.
ಹಿಡಿ ಕತ್ತಿಯನ್ನ.
ನಾನು ಕತ್ತಿ ಹಿಡಿಬೇಕಾ?
ನೀನು ಕತ್ತಿ ಹಿಡಿಬೇಕು.
ಯಾಕಪ್ಪ ಈ ಕತ್ತಿ?
ಕತ್ತಿ ಹಿಡಿದಾದ ಮೇಲೆ ಕಾರಣ ಹೇಳ್ತೇನೆ.
ಹೌದಾ, ಹಿಡಿದಿದ್ದೇನೆ.
ಹಾ. ಓ, ಆ ಕಡೆಯಲ್ಲಿ ಕುಳಿತಿದ್ದಾಳಲ್ಲ, ಯಾರದು?
ನನ್ನ ತಾಯಿ.
ಅಲ್ಲ, ನಿನ್ನ ಅಮ್ಮ ಅಲ್ಲ ಅವಳು.
ಮತ್ತೆ
ಅವಳಷ್ಟು ದೊಡ್ಡ ಪಾಪಿ ಪ್ರಪಂಚದಲ್ಲಿ ಯಾರೂ ಇಲ್ಲ.
ಯಾಕಪ್ಪ?
ನಿನ್ನ ತಂದೆ. ನಾನು ಹೇಳ್ತಾ ಇದ್ದೇನೆ, ಆಲೋಚನೆ ಮಾಡಬೇಡ, ಅವಳ ತಲೆ ಕಡ್ಡಿ ನೀನು.
ಏನಪ್ಪ ಏನು, ಯಾಕಿಂತಹ ಮಾತನಾಡ್ತಾ ಇದ್ದೀರಿ? ತಾಯಿಯ ತಲೆಯನ್ನ ನಾ ಕತ್ತರಿಸುವುದಾ?
ನೀನೇ ಕತ್ತರಿಸಬೇಕು.
ಅಪ್ಪ, ಯಾವುದೋ ಒಬ್ಬ ಕಟುಕ ಈ ರೀತಿಯಾದಂತಹ ಮಾತನ್ನಾಡಿದಿದ್ರೆ ಅದನ್ನ ನಾ ಯೋಚಿಸುತ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಶ್ರೇಷ್ಠ ವ್ಯಕ್ತಿಗಳಾದಂತಹ ನೀವು ಈ ಹೊತ್ತು ನನ್ನ ತಾಯಿಯ ತಲೆಯನ್ನೇ ಕತ್ತರಿಸುವಂತ ಹೇಳುವುದಕ್ಕೆ ಮುಂದಾಗ್ತಾ ಇದ್ದೀರಲ್ಲ.
ಹ್ಮ್ ಹೌದು.
ತಾಯಿಯ ಮಹತ್ವಿಕೆ ಏನು ಎಂಬುದನ್ನು ಅರಿಯದೆ ಹೋದವ ನಾನಲ್ಲ.
ಆಹಾ.
ಭಾವಿಸಲು ನಿಗಮಾಗ ಮಂಗಳಳು ಬ್ರಹ್ಮಾದಿ ದೇವರಿ ಮಾತ್ರವೇ ಪರದೈವ ಅಂತ ಹೇಳಲಿಲ್ವೇ? ನ ಮಾತು ಪರದೈವ ಎಂಬಂತಹ ಸತ್ಯವನ್ನ ನಾವು ತಿಳಿದುಕೊಂಡವ.
ಹ್ಮ್ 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 ಹ್ಮ್
ಇಂತಹ ನಾನು ನನ್ನ ಕೈಯಾರೆ ನನ್ನ ತಾಯಿಯ ಕುತ್ತಿಗೆಯನ್ನು ಹೇಗಪ್ಪ ಕತ್ತರಿಸಲಿ? ಅಪ್ಪ, ನನ್ನಿಂದ ಆಗುದಿಲ್ಲ.
ನಾ ಹೇಳಿಕೊಟ್ಟ ಪಾಠವನ್ನೇ ಮತ್ತೆ ನನಗೆ ಹೇಳಿಕೊಡ್ತಾ ಇದ್ದೀಯ.
ಹೇಗಪ್ಪ ಕತ್ತರಿಸಲಿ?
ಬೇಡ, ಕತ್ತಿ ಕೊಡು, ನಿನ್ನಿಂದ ಆಗುವುದಿಲ್ಲಲ್ಲ.
ಹೌದಪ್ಪ,
ತಾಯಿಯ ಮಹತ್ವಕ್ಕೆ ಅರಿತುಕೊಂಡೆ.
ನನಗೆ ಆಗುದಿಲ್ಲ, ಆಗುದಿಲ್ಲ.
ಒಳ್ಳೆಯ ಮಗ, ಅಪ್ಪನ ಮಾತನ್ನ ಮೀರಿದೆ. ನಿನ್ನಂತಹ ಮಗ ನನಗೆ ಹುಟ್ಟಿದ್ದಲ್ಲ ಎನ್ನುವ ಹಾಗೆ ಮರೆತು ಬಿಡ್ತೇನೆ. ಹಾಳ ಮಗನೇ, ಅವಸರವಾಗಿ ಕರೆದೆ.
ವಂದಿಸಿಕೊಂಡಪ್ಪ. ಹಾ,
ಕರೆದದ್ದು ಮಾತ್ರ ಅಲ್ಲ, ಈಗ ನಿನಗೊಂದು ಕೆಲಸ ಉಂಟು.
ಕೆಲಸವ
ಅಪ್ಪ ಹೇಳಿದ ಕೆಲಸ ಮಾಡ್ತೀಯ ನೀನು?
ನೀವು ಹೇಳಿದ ಕೆಲಸ ಸಾಧ್ಯವಾದ್ರೂ ಮಾಡ್ತೇನೆ ನಾನು.
ಸಾಧ್ಯವಾಗದು ನಿನ್ನಿಂದ ಆಗುತ್ತದೆ ಎನ್ನುವ ಹಾಗೆ ಕರೆಸಿದ್ದಾನೆ.
ನನ್ನಿಂದ ಆಗ್ತದ, ಆಗುವಂತ ಕೆಲಸ ಇದ್ದಿದ್ರೆ ಮಾಡಬಹುದು.
ಹಾ, ಹಿಡಿ ಕತ್ತಿ.
ಕತ್ತಿ ಹಿಡಿ,
ಕತ್ತಿಯನ್ನು ಹಿಡಿದುಕೋ, ಆಯ್ತಾ? ಓ, ಆ ಕಡೆಯಲ್ಲಿದ್ದಾಳಲ್ಲ, ಓ, ಆ ಕಡೆಯಲ್ಲಿದ್ದಾಳಲ್ಲ ಅಮ್ಮ ಅಲ್ಲ, ಅವಳು ದೊಡ್ಡ ಗುಮ್ಮ.
ಯಾಕಪ್ಪ ಕತ್ತಿ? ಅಮ್ಮ ಹಾಗೆ ಹೇಳ್ಬೇಡಿ.
ಯಾಕೆ
ಅವಳು ಗುಮ್ಮಾದ್ರೆ ನೀವೇನಾಗ್ತೀರಿ? ನೀವು ಅದು ದೊಡ್ಡ ಗುಮ್ಮ ಆಗ್ತೀರಿ.
ನನಗೇ ಹೇಳಿಕೊಡೋಷ್ಟು ಬೆಳೆದಿಯಲ್ಲ ನೀನು.
ಹಾ ಹಾ ಹಾ
ಅದಲ್ಲ, ಏನೇ ಆಗ್ಲಿ ಹಿಂದೆ ಮುಂದೆ ಆಲೋಚನೆ ಮಾಡ್ಲಿಕ್ಕಿಲ್ಲ, ಮರು ಪ್ರಶ್ನೆ ಇಲ್ಲ.
ಹಾ ಹಾ
ಅವಳ ತಲೆ ಕತ್ತರಿಸಿ.
ಅಮ್ಮನ ತಲೆ ಕತ್ತರಿಸುವುದಾ? ಇದು ನನ್ನಿಂದ ಆಗುದಿಲ್ಲಪ್ಪ, ಇದು ನನ್ನಿಂದ ಆಗುವುದಿಲ್ಲ.
ಯಾವುದು ಕತ್ತಿ ಕೊಡು. ನಿನ್ನಿಂದ ಆಗುವುದಿಲ್ಲಲ್ಲ, ನಿನಗೆ ಆಗುವ ಕೆಲಸವನ್ನೇ ನಾನು ಹೇಳುತ್ತೇನೆ, ಅದೇ ಕೆಲಸ ನೀನು ಮಾಡು.
ಹಾ ಹಾ, ಸಾಧ್ಯವೇ ಇಲ್ಲ. ಹಾ, ಒಳ್ಳೆ ಕೆಲಸವ ಅದು ಮಾಡ್ತೇನೆ.
ಒಳ್ಳೆ ಕೆಲಸ, ಹೌದಾ?
ಹಾ,
ಗುಣವನು ಇಂದಾಗ ನೋಡಿದೆ ಇವನ ಗುಣವನ್ನು ರಾಮಗೆ ಮೆದದಿ ನೋಡುವೆ ಎನ್ನುತ್ತಲೇ ಭಾರ್ಗವನ ಕರೆದು ದೀರ್ಘ
ಸಂತೋಷ ಪಡಬೇಡ, ಸಂತೋಷ ಪಡಬೇಡ. ನಾಲ್ಕು ಜನ ಮಕ್ಕಳು ಯಾರು ಆಗುವುದಿಲ್ಲ ಎನ್ನುವ ಹಾಗೆ ಆಡಿದಾಗ ಯಾರು ಇಲ್ಲ ಎನ್ನುವ ಹಾಗೆ ಇನ್ನೂ ಒಬ್ಬ ಮಗನನ್ನು ನೀನು ಹಡೆದಿದ್ದೀಯ. ಅವನೇ ಬಂದ ಅಂತಾದ್ರೆ ಇಲ್ಲಿ ನಾ ಹೇಳಿದ ಕಾರ್ಯ ಆಗಿಯೇ ಆಗುತ್ತದೆ. ಕರೆಯುತ್ತೇನೆ, ನೀ ಬೇಡ ಅನ್ನುವ ಹಾಗಿಲ್ಲ, ನಾನೇ ಕರೆಯುತ್ತೇನೆ. ಮಗನೇ ರಾಮ, ಬಾ, ಬಾ, ಬಾ.
ದರೆಯೊಳ ಮಲಗಿದ ಅನುಜರನು ಕಾಣುತ್ತ ಅತಿ ಶೋಕದಿಂದ ಕುಳಿತಿಗ ಮಾತೆಯನ್ನು ಕಾಣುತ್ತಾಗ ಪುರದರ ಕೋಪದಿಂದಿರುವ ಪಿತನ ಕಾಣುತ್ತ ಆ ಆ ಆ ಆ.
ಏನು ಆಶ್ಚರ್ಯ ಇದು! ವಿಘ್ನ ವಿನಾಶನಾಗಿರುವಂತಹ ವಿಘ್ನರಾಜನಲ್ಲಿ ಪರಶುವಿದ್ಯೆಯನ್ನು ಅಧ್ಯಯನ ಮಾಡುವಂತಹ ಸಂದರ್ಭ. ತೀರ್ಥರೂಪರ ದೀರ್ಘಧ್ವನಿ ಕೇಳಿತು. ಗುರುಗಳ ಕರದಲ್ಲಿರುವ ಪರಶುವನ್ನು ಸೆಳೆದುಕೊಂಡು ಶರವೇಗದಿಂದ ಓಡೋಡಿ ಬಂದೆ. ಶಾಂತಿ ದೇವತೆಯ ನರ್ತನ ಶಾಲೆಯಾದಂತಹ ನಮ್ಮ ಈ ಆಶ್ರಮ ಸ್ಮಶಾನ ಮೌನ ಆವರಿಸಿದೆ. ಈ ಕಡೆಯಲ್ಲಿ ನೋಡಿದ್ರೆ ನನ್ನ ಅಣ್ಣಂದಿರು ಅಳಿದು ಬಿದ್ದಿದ್ದಾರೆ. ಮಾತೆಯ ಮುಖವನ್ನು ಕಾಣುವಾಗ ಮಾತೆಯ ಕಣ್ಣಂಚಿನ ನೀರೆನ್ನುವುದು ಭೂಮಿಯನ್ನು ಒದ್ದೆಗೊಳಿಸ್ತಾ ಇದೆ. ಯಾಕೀಗೆ ಯಾಕೀಗೆ? ಒಮ್ಮೆ ತೀರ್ಥರೂಪರ ಮುಖಮಂಡಲವನ್ನು ಕಂಡಾಗ ಸಾಕ್ಷಾತ್ ಅಗ್ನಿದೇವರಂತೆ ಪ್ರಜ್ವಲಿಸ್ತಾ ಇದ್ದಾರೆ. ಏನಾಗಿರಬಹುದು ಆಶ್ರಮಕ್ಕೆ? ತಂದೆಗೆ ಏನಾಗಿರಬಹುದು?
ವಿಘ್ನ ಪಾದ.
ಅಗ್ನಿದೇವರಂತೆ ಪ್ರಜ್ವಲಿಸ್ತಾ ನನ್ನನ್ನು ಕರೆಸಿಕೊಂಡಿದ್ದೀರಿ, ಏನಾಯ್ತು?
ಹಾ ಹ್ಮ್ ಹಾ ಹಾ ಬಾ ಮಗ.
ಯಾಕೆ ಹೀನ ಸ್ಥಿತಿ? ಏನಾಗಬೇಕು?
ರಾಮ, ನಾನು ಕರೆದ ಕ್ಷಣ ಕೈಲಾಸದಿಂದ ಇಲ್ಲಿವರೆಗಾಗಿ ಓಡಿ ಬಂದಿದ್ದೀಯ, ಏನಾಗಬೇಕು ಎನ್ನುವ ಹಾಗೆ ಕೇಳ್ತಾ ಇದ್ದೀಯ.
ಸರಿ.
ಮಗು, ನಾನು ಆಡಬೇಕಾ ಎನ್ನುವ ಹಾಗೆ ಇದ್ರೆ ಪ್ರಥಮವಾಗಿ ನಿನ್ನಲ್ಲಿ ಕೇಳಬೇಕು. ನಾನು ಹೇಳಿದ ಕೆಲಸವನ್ನು ನೀನು ಮಾಡುತ್ತೀಯಾ?
ನಿಮ್ಮ ಮಾತನ್ನು ನೆರವೇರಿಸುವುದಕ್ಕಾಗಿ ನನ್ನ ತಲೆಯನ್ನು ಕೊಡುವುದಕ್ಕೆ ಸಿದ್ಧನು ಬದ್ಧನು.
ಹ್ಮ್ ಹಾ ಹಾ
ಏನಾಗಬೇಕು ಹೇಳಿ ಅಪ್ಪ.
ನಿನ್ನ ನುಡಿಯ ಮೇಲೆ ಶಕ್ತಿಯನ್ನು ಹಾಗೆ ಭಾವಿಸಬೇಡ. ಆದರೂ ನಿನ್ನ ಅಣ್ಣಂದಿರು ಮಾಡಿದಂತಹ ಕಾರ್ಯಕ್ಕಾಗಿ ಈ ರೀತಿಯಾಗಿ ಕೇಳಲೇಬೇಕಾಗಿದೆ. ನಾನು ಹೇಳಿದ ಕಾರ್ಯವನ್ನು ಮಾಡ್ತೇನೆ ಎನ್ನುವ ಹಾಗೆ ಕರದ ಮೇಲೆ ಕರ ಇಟ್ಟು
ನಿಮ್ಮ ಭರವಸೆಗಾಗಿ ಹರ ಕಮಲಜರ ಅಡ್ಡಾಯಿಸಿದರು ಲೆಕ್ಕಿಸುವುದಿಲ್ಲ, ಧಿಕ್ಕರಿಸ್ತೇನೆ. ನಿಮ್ಮ ಮಾತನ್ನು ನಡೆಸಿಕೊಡುವಲ್ಲಿ ನಾನು
ಅದೇನು?
ಹುಡುಗನಾಡಬೇಡ, ಕರ್ಕದಲ್ಲಿ ಕಡಿ ಪಾಪಿ ಎದ್ದು ಕಾಣ, ಕರ್ಕದಲ್ಲಿ ಕಡಿ ಪಾಪಿ ಎದ್ದು ಕಾಣ. ತಡೆಯದೆ ಮಗನ ನಿನಗೆ ವಿವರವನ್ನು ನುಡಿವೆ ನಾನೆಲ್ಲ ಕಡೆಗೆ.
ಮಗನೇ, ಮನಸ್ಸಿಗೆ ಬಹಳಷ್ಟು ಸಂತೋಷವಾಗಿದೆ.
ಅಪ್ಪ ಸರಿ.
ಮಾತನ್ನು ಕೊಟ್ಟಿದ್ದೀಯ ಎನ್ನುವ ಹಾಗೆ ಆದ್ರೆ ಕೊಟ್ಟ ಮಾತಿಗೆ ಎರಡಲ್ಲ, ನುಡಿಗೆ ಎರಡಾಡಬೇಡ.
ಹಾ ಹಾ ಹಾ
ಆ ಕಡೆಯಲ್ಲಿ ಬಿದ್ದಿದ್ದಾರೆ ನಿನ್ನ ಅಣ್ಣಂದಿರು, ಅವರ ತಲೆಯನ್ನು ಕತ್ತರಿಸು.
ಆಮೇಲೆ
ಅಷ್ಟಾಯ್ತಾ? ಅದಾದ ಮೇಲೆ ಆ ಕಡೆಯಲ್ಲಿದ್ದಾಳೆ ನಿನ್ನ ಮಾತೆ, ಆಲೋಚನೆ ಏನಿಲ್ಲ, ಅವಳ ಶಿರಚ್ಛೇದನವನ್ನು ಮಾಡು. ಮಗನ ರಾಮ, ಮಾತು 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 ಒಳ್ಳೆಯದಾಗ್ಲಿ. ಕಟ್ಟಿ ಕಟ್ಟಿ ರಾಮ
ಮಗನೇ ಭಾಷೆ.
ಮಾತು ಮಾತು ಕಟ್ಟಿ ಕಟ್ಟಿ ಒಳಗ. ರಾಮ ಬೇಡ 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 ರಾಮ. ರಾಮ
ಮೆಚ್ಚಿದನ ಬಾಲಕನೇ ನಿನ್ನ
ಏನಿದೆ ಅಪ್ಪ?
ಹ್ಮ್
ಕಂಡವರೆಲ್ಲ ಕೈ ತಟ್ಟಿ ನಗೆಯಾಡುವಂತ ಹೀನ ಸ್ಥಿತಿಗೆ ನನ್ನ ಬದುಕನ್ನು ತಳ್ಳಿಕೊಂಡವ ನಾನಿದ್ದೇನೆ.
ಹ್ಮ್ ಹ್ಮ್
ಪ್ರಸನ್ನರಾಗಿ ನೀವು ಕೊಡ್ತೀರಿ ಅಂತ ಆದ್ರೆ ಬೇಡ್ತೇನೆ,
ಹಾ,
ಕೈ ಮುಗಿದು ಬೇಡಿಕೊಳ್ತೇನೆ ಅಪ್ಪ.
ಏನು ಮಗನೇ?
ನಾನು ಬೇಡಿರುವುದನ್ನು ಅಲ್ಲ ಎನ್ನುವುದಾಗಿ ಹೇಳಬೇಡಿ.
ಹ್ಮ್ ಹ್ಮ್
ಅದು ಅಣ್ಣಂದಿರು ಅಳೆದು ಬಿದ್ದಿದ್ದಾರೆ.
ಹ್ಮ್ ಹಾ
ಒಡನಾಟವನ್ನಾದರೂ ಸಂಪಾದಿಸಬಹುದು.
ಹ್ಮ್
ಪ್ರಪಂಚದಲ್ಲಿ ಒಡಹುಟ್ಟನ್ನು ಸಂಪಾದಿಸುವುದು ಬಹಳ ಕಷ್ಟ.
ಹ್ಮ್
ಹಾಗೊಂದು ಒಡಹುಟ್ಟನ್ನು ಪಡೆಯಬೇಕು ಅಂತಾದ್ರೆ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕಂತೆ.
ಹೌದು.
ಏನು ನಿಮ್ಮ ಕತಿಗೆ ಆ ರೀತಿಯಾಗಿ ವ್ಯಥೆ ಪಟ್ಟು ಸತ್ತು ಹೋದ ನನ್ನ ಅಣ್ಣಂದಿರನ್ನು ಬದುಕಿಸಿಕೊಡಿ ಅಪ್ಪ.
ಹ್ಮ್ ರಾಮ, ಅಣ್ಣನನ್ನು ಬದುಕಿಸಬೇಕು ಎನ್ನುವ ಹಾಗೆ ನೀನು ಆಡ್ತಾ ಇದ್ದೀಯ. ಅವರು ಯಾವ ಕರ್ಮಕ್ಕೆ ಅಂತ ಕೇಳುವುದು ನಾನು. ತಂದೆಯ ಮಾತನ್ನ ನಡೆಸಲಿಕ್ಕಾಗದಂತಹ ಮಕ್ಕಳು ಇದ್ದರೆಷ್ಟು, ಸತ್ತರೆಷ್ಟು. ಆ ಮಕ್ಕಳನ್ನ ಬದುಕಿಸುವ ವಿಚಾರ ಬಿಟ್ಟು ನನಗೊಬ್ಬನೇ ಮಗ ರಾಮ, ನೀನೊಬ್ಬನೇ ಸಾಕು ನನಗೆ.
ಮಾತೆಯ ಮಹತ್ತರವಾದಂತ ಬೆಲೆ ಏನು ಎನ್ನುವುದನ್ನು ತಾಯಿ ಕಳೆದುಕೊಂಡಾಗ ಅರ್ಥ ಆಗ್ತಾ ಉಂಟಪ್ಪ.
ಹ್ಮ್
ಉದ್ದೇಶ ನಿಮ್ಮ ಮಾತನ್ನು ನೆರವೇರಿಸುವುದೇ ಆಗಿತ್ತು ಬಿಟ್ರೆ ತಾಯಿ ಕುರಿತಾಗಿ ಕ್ಷಣವೂ ಯೋಚನೆ ಮಾಡದೆ ಒಂದೇ ಸಿಟ್ಟಿಗೆ ತಾಯಿಯ ತಲೆಯನ್ನು ಕಡಿದೆ.
ಹ್ಮ್ ಹ್ಮ್ ಹೌದು.
ಅಣ್ಣಂದಿರು ಹಾಗಲ್ಲ, ವಿವೇಕಿಗಳಾದಂಥವರು.
ಹ್ಮ್ ಹ್ಮ್
ತಮ್ಮ ವಿವೇಕತನದಿಂದಾಗಿ ಜಾಗೃತರಾಗಿ ಕೊಲ್ಲುವುದಕ್ಕೆ ಹಿಂಜರಿದರು.
ಹ್ಮ್
ಮತ್ತೆ ಅವರಲ್ಲಿ ಮೌಢ್ಯ ಇದ್ದರೂ ಮತ್ತೆ ಪುನಃ ನೀವು ಜೀವಕಲೆಯ ಕೊಡುವುದೇ ಮೇಲೆ ಅವರು ಮತ್ತೆ ಸಚ್ಚಾರಿತರಾಗ್ತಾರೆ, ಬುದ್ಧಿವಂತರಾಗ್ತಾರೆ ಎನ್ನುವುದು
ಹ್ಮ್ ಹ್ಮ್ ಮಗನೇ, ನೀನಾಡುವಂತಹ ಮಾತು ನನಗೆ ತಿಳಿಯುತ್ತಾ ಉಂಟು. ಆದರೆ ಏನು ಮಾಡುವುದು ಹೇಳು? ಆಶ್ರಮದಲ್ಲಿ ಶುದ್ಧೋದಕ ಇಲ್ಲ. ಶುದ್ಧೋದಕ ಒಂದು ಉಂಟು ಎನ್ನುವ ಹಾಗಿದ್ರೆ ಅವರನ್ನು ನಾನು ಬದುಕಿಸುತ್ತಿದ್ದೆ.
ಮಂತ್ರದಿಂದಲೂ ಬದುಕಿಸಬಹುದಲ್ಲ ನೀವು.
ಸರಿ, ನೀನು ಹೇಳಿದ ಆಲೋಚನೆ ಹಾಗೆ ಹಾಗೆ ಮಾಡ್ತೇನೆ. ಓ ಎದ್ದು ನೋಡು, ಎದ್ದಿದ್ದಾರೆ ಎದ್ದಿದ್ದಾರೆ, ಎಲ್ಲ ಹೋಗಿದ್ದಾರೆ.
ಮತ್ತೆ ಬರುವುದು ಬೇಡ.
ಅವರು ಬರುವುದಿಲ್ಲ, ಅವರು ಬರಬಾರ್ದು ಅವರಿಲ್ಲಿ.
ನಿಮ್ಮನ್ನು ನೋಡಿದ್ರೆ ಹೆದರ್ತಾರೆ ಅಪ್ಪ.
ಹಾ, ಏನು ಎರಡನೇ ವರ ಏನ್ ಬೇಕು?
ಎರಡನೇ ವರ, ಪ್ರಪಂಚದಲ್ಲಿ ಎಷ್ಟೇ ಕಷ್ಟವಾದರೂ ಎಷ್ಟೇ ವಯಸ್ಸಾದರೂ ತಾಯಿಗೆ ತಾನು ಊರುಗೋಲನ್ನು ಹಿಡಿದು ನಡೆಯುವಾಗಲೂ ತನ್ನ ಮಗ ಮಗುವಾಗೇ ಕಾಣ್ತದಂತೆ ಆ ಹೆತ್ತ ತಾಯಿಗೆ.
ಹ್ಮ್ ಹ್ಮ್ ಹಾ
ತಾಯಿ ಮಡಿಲಲ್ಲಿ ಆಡಬೇಕು, ಬದುಕಬೇಕು, ತಾಯಿಯ ಕೈ ತುತ್ತನ್ನು ತಿನ್ನಬೇಕೆಂದಾಗಿ ಆಸೆ ಆದ್ರೆ ಅಪರಾಧವೇ.
ಇವನೇ ಏನು ಯಾಕೆ ಸಿಗ್ತಾ ಇಲ್ಲ? ಹೌದು, ಅಲ್ಲಿದ್ನಲ್ಲ, ವಿಡಿಯೋ ಮಾಡ್ತಾ ಇದ್ನಲ್ಲ.
ಹ್ಮ್ ಹ್ಮ್
ಅಮ್ಮನನ್ನು ಕಳೆದುಕೊಂಡೆ ನಾನು.
ಹೌದು.
ಈ ಪ್ರಪಂಚದಲ್ಲಿ ತಾಯಿಯ ಬೆಲೆ ಏನು ಎನ್ನುವುದು ನನಗೆ ಗೊತ್ತಾಗುವಾಗ ಹೊತ್ತಾಯಿತಪ್ಪ.
ಹ್ಞೂ ಅಲ್ಲ, ಒಳ್ಳಿತ್ತು.
ಹ್ಮ್
ಕೈ ಮುಗಿದು ಬೇಡಿಕೊಳ್ತೇನೆ, ಒಂದು ಮಗುವಿಗೆ ಜನ್ಮ ಕೊಡುವಾಗ ತಾಯಿಯಾದವಳು
ಏನು? ಹ್ಮ್
ಪಡುವ ವೇದನೆ ಅಂದ್ರೆ ಮೃತ್ಯುವಿನ ಮನೆಗೆ
ಹ್ಮ್
ತಲೆಗೆ ಹಾಕೊಂಡು ಕೂತಿದ್ನಲ್ಲ.
ಪ್ರವೇಶ ಮಾಡಿ ಮತ್ತೆ ತಾನಿದ್ದ ಸ್ಥಳಕ್ಕೆ ಬರ್ತದಂತೆ.
ತಲೆಗೊಂದು ಹಾಕಂದಲ್ಲ ಅವನು ಮುಂದಿದ್ದವ.
ಹೌದು.
ತನಗೆಷ್ಟೇ ನೋವಾದ್ರೂ ಅಳುವ ಮಗುವಿನ ಮುಖವನ್ನು ಕಂಡು ಸಮಾಧಾನ ಪಡುವಂತ ವಿಶಾಲವಾದ ಹೃದಯ ಯಾರಿಗೆ ಕೇಳಿದ್ರೆ ಅದು ತಾಯಿಗೆ ಮಾತ್ರ.
ಹ್ಮ್ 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 ಹಾ,
ನನ್ನ ಅಮ್ಮನನ್ನು ಕಳೆದುಕೊಂಡಿದ್ದೇನೆ.
ಹೌದು.
ಅಮ್ಮನೊಟ್ಟಿಗೆ ಬದುಕಬೇಕು, ಇರಬೇಕು, ಅಮ್ಮನ ಕೈ ತುತ್ತನ್ನು ತಿನ್ನಬೇಕೆಂಬುದಾಗಿ ಆಸೆ ಆದ್ರೆ ಅಪರಾಧವ.
ನೀವು ಯಾವ ಪ್ರೇಮಿ?
ಅಲ್ಲವೇ ಅಲ್ಲ
ನನ್ನ ತಾಯಿಯನ್ನು ಮತ್ತೆ ಪುನಃ ಬದುಕಿಸಿಕೊಡಿ.
ಮಗನೇ, ನಿನ್ನ ತಾಯಿಯಿಂದಲೇ ಇಷ್ಟೆಲ್ಲ ಕೃತ್ಯವು ಆಗಿ ಹೋಗೋದು. ಆದ್ದರಿಂದ ಅವಳು ಈ ಆಶ್ರಮದಲ್ಲಿ ಇರಬಾರದು ಎನ್ನುವ ಹಾಗೆ ಪ್ರಥಮವಾಗಿ ಹೇಳದೆ ಕೇಳಲಿಲ್ಲ. ಅದಕ್ಕಾಗಿ ಅವಳ ತಲೆಯನ್ನ ಕಡಿದದ್ದು ನಾನು. ನಿನ್ನ ತಾಯಿ ಯಾವುದಕ್ಕೆ ಪೂರ್ವದಲ್ಲಿ ನನ್ನ ಮಡದಿಯಾವು. ಮಡದಿ ಸತ್ತದ್ದಕ್ಕೆ ನನಗೆ ಆಲೋಚನೆ ಎನ್ನುವುದಿಲ್ಲ. ಎರಡನೇ ವರವಾಗಿ ಅವಳನ್ನು ಬದುಕಿಸುವುದಿಲ್ಲ. ಬೇರೆ ಏನು ಬೇಕಾದ್ರೂ ಕೇಳು.
ನಿಮ್ಮ ಮಡದಿಯನ್ನು ಬದುಕಿಸುವುದು ಬೇಡ, ನನ್ನ ಅಮ್ಮನನ್ನು ಬದುಕಿಸಿಕೊಡಿ ನೀವು.
ಏನು ಹೇಳಿದ್ರೂ ನೀನು ಕೇಳುವುದಿಲ್ಲ.
ನನಗೆ ಅಮ್ಮ ಬೇಕು.
ತಾಯಿ ಬೇಕಾ?
ಅಮ್ಮನನ್ನು ಬದುಕಿಸುವುದಿಲ್ವ ನೀವು?
ಅಮ್ಮನನ್ನ ಬದುಕಿಸಬೇಕು ಅಂತಂದ್ರೆ ಅವಳು ಶುದ್ಧವಾದಕ್ಕೆ ತರಬೇಕಿತ್ತಲ್ಲ.
ಬದುಕಿಸುವುದಿಲ್ವಾ? ಅಮ್ಮನನ್ನು ಬದುಕಿಸುವುದಿಲ್ವ ನೀವು?
ಇಲ್ಲವೇ ಇಲ್ಲ. ಅಮ್ಮ ಇದ್ರೆ ಅಷ್ಟು, ಸತ್ತರೆ ಅಷ್ಟು. ಅವಳಿಲ್ಲ ಅಂತಂದ್ರೆ ನಾನಿಲ್ವ? ನಾನಿದ್ದೆ, ತಾಯಿ ಹಾಗೆ ಬೆಳೆಸ್ತೇ ಇಲ್ಲ, ನಾನಿದ್ದೇನೆ.
ಅಪ್ಪ,
ಏನು ಅಮ್ಮ ಬದುಕಬೇಕಾ?
ತಾಯಿಯ ತಲೆಯನ್ನು ಕಡಿದವ ನಾನು. ಒಂದು ಕೊಲೆ ಮಾಡಿದವನಿಗೆ ಮತ್ತೊಂದು ಕೊಲೆ ಏನು ದೊಡ್ಡದಲ್ಲ ಅಲ್ವಾ? ನೀವು ಅಮ್ಮನನ್ನು ಬದುಕಿಸುವುದಿಲ್ಲ ಅಂತಾದರೆ ನನ್ನ ತಾಯಿಯನ್ನ ಕಡಿದೋಗ್ತೇನೆ.
ರಾಮ, ಆ ಕಾರ್ಯವನ್ನ ಯಾವ ಕಾಲಕ್ಕೂ ಮಾಡಬೇಡ. ನಿನಗೆ ಬೇಕಾಗಿರುವ ತಾಯಿ ಬದುಕಬೇಕಲ್ವಾ? ಸರಿ, ಅವಳನ್ನೂ ಬದುಕಿಸುತ್ತೇನೆ.
ರಾಮನೇ ಭೃಗುವಂಶ ಸೋಮನೆ ಮನ್ಮನ ಕಾಮಿತ ಫಲನೆ ಪಾರೆನುತ ಪ್ರೇಮದಿ ತೆಗೆದಪ್ಪಿ ಸೌಮನಸ್ಯದಿ ಹೋದ ರಾಮ ಜಮದಗ್ನಿ ಎಡೆಗೆ.
ಓಯ್, ಸಮಸ್ಯೆ ಆಯ್ತಲ್ಲ ಈಗ.
ಏನ್ ಸಮಸ್ಯೆ?
ಆವಾಗ ಸಿಟ್ಟು ಬಂದಿತ್ತು.
ಹೌದು.
ಸಿಟ್ಟಿನಲ್ಲಿ ಒಂದೆರಡು ಮಾತು ಆಡಿದ್ದೇನೆ.
ಹ್ಮ್
ಈಗ ಮನೆಯಲ್ಲಿ ಹೆಂಡತಿ ಸಿಟ್ಟು ಮಾಡಿದಳು ಅಂತಾದ್ರೆ ಗಂಡನಾದವ ಏನಾದರೂ ಏನು ಪ್ರಯೋಜನ ಇಲ್ಲ.
ಹ್ಮ್
ಈಗ ನಾನೇ ಸಿಟ್ಟು ಮಾಡಿದ್ದೇನೆ, ಹೋಗಿ ಅವಳ ಕಾಲ ಹಿಡಿಯುವುದಕ್ಕಾಗುತ್ತದ?
ಹ್ಮ್ ಹೌದು, ನೀವೇ ಮಾಡುದು.
ನಾನು ಹಿಡಿದೆ ಅಂತ ಆದ್ರೆ ಎಲ್ಲ ಗಂಡಸರಿಗೂ ಇದೇ ಮಾಡಬೇಕಾಗುತ್ತದೆ.
ಹ್ಮ್
ಅದಕ್ಕಾಗಿ ಬೇಡ.
ಹಾಗಾಗಿ ಹೇಗೆ ಪರಿಹಾರ?
ಪರಿಹಾರ ಒಂದೆರಡು ಸ್ವಲ್ಪ ಮಾತಾಡಿದ್ರೆ ಆಗ್ತದೆ.
ಸ್ವಲ್ಪ
ರೇಣುಕೆ, ರೇಣುಕೆ, ರೇಣುಕೆ,
ಏನು
ಅಲ್ಲ, ನೀನೀಗ ಸಿಟ್ಟಾಗಬೇಡ. ಆವಾಗ ನನಗೆ ಸಿಟ್ಟಿದ್ದಿತ್ತು, ಈಗ ನೀನು ಸಿಟ್ಟಾಗಬೇಡ. ಏನೋ ಒಂದೆರಡು ಮಾತಾಡಿದಷ್ಟೇ ಬಿಟ್ರೆ ಮತ್ತೆ
ಅಲ್ಲ, ಇಷ್ಟೊತ್ತು ಸಿಟ್ಟು ಮಾಡ್ಕೊಂಡವ್ರು ನೀವು, ನನ್ನಲ್ಲಿ ಸಿಟ್ಟಾಗಬೇಡ. ಸಿಟ್ಟು ಒಂದೆರಡು ಮಾತು ನೀವು ಮಾಡಿದ್ದು.
ಒಂದೇ ಎರಡು ಮಾತು ಹೆಚ್ಚಿಲ್ಲ ಬಲ, ಒಂದೇ ಎರಡು ಅವರಿದ್ದಾರೆ, ಒಂದೇ ಎರಡು ಮಾತಾಡಿದ್ದ
ಎಷ್ಟು ಮಾತಾಡಿದ್ರಿ, ಎಷ್ಟು ತಿರುಗಿದ್ರಿ, ಲೆಕ್ಕ ಉಂಟು ಅದಕ್ಕೆ.
ನಾನು. ನನಗೆ ಸಿಟ್ಟು ಬಂದಾಗ ಏನು ಮಾಡ್ತೇನೆ ಅಂತ ಗೊತ್ತು. ಈಗ ನೀನು ಸಿಟ್ಟಾಗ್ಬೇಡ, ಯಾಕಂದ್ರೆ ನೀನ್ ಏನ್ ಮಾಡ್ತೇನೆ ನನಗೆ ಖಂಡಿತ ಗೊತ್ತು.
ನನಗೆ ಸಿಟ್ಟು ಬರಲಿಲ್ಲ.
ಸಿಟ್ಟು ಬರ್ಲಿಲ್ವಾ? ಒಳ್ಳೇದಾಯ್ತು, ಒಳ್ಳೇದಾಯ್ತು. ರೇಣುಕೆ, ಇಷ್ಟೆಲ್ಲ ಆದ ಕಾರಣ ಏನು ಗೊತ್ತಾ?
ಏನು
ನನಗಿರುವಂತಹ ಸಿಟ್ಟು ಬಂದದ್ದು ಯಾಕೆ ಸಿಟ್ಟು?
ಗೊತ್ತಾಯ್ತಲ್ಲ ಈಗಾದ್ರೂ. ಹ್ಮ್
ಆ ಕ್ಷಣಕ್ಕೆ, ಆ ಸಮಯಕ್ಕೆ ಆ ಕಾರ್ಯ ಎನ್ನುವುದು ಆಗಲಿಲ್ಲ ಎನ್ನುವಂತಹ ಸಂದರ್ಭಕ್ಕೆ ಸಿಟ್ಟೆನ್ನುವುದು ನನ್ನ ಪಾಲಿಗೆ ಹೆಚ್ಚಾಗಿ ಬಂತು.
ಹ್ಮ್ ಹೌದು.
ಆದ್ದರಿಂದ ಈಗ ಒಂದು ಕೆಲಸವನ್ನು ಮಾಡ್ತೇನೆ, ಬೇರೆ ಏನೂ ಅಲ್ಲ, ಎಲ್ಲದಕ್ಕೂ ಮೂಲ ಕಾರಣ ಈ ಸಿಟ್ಟಲ್ವಾ.
ಹ್ಮ್ ಏನು? ಹ್ಮ್ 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 ಹಾ,
ಇನ್ನು ಮುಂದೆ ಈ ಕ್ಷಣದಿಂದ ನಾನು ಸಿಟ್ಟು ಮಾಡಿಕೊಳ್ಳುವುದೇ ಇಲ್ಲ.
ಸಿಟ್ಟು ಮಾಡ್ಕೊಳ್ಳೋದಿಲ್ವಾ?
<laughs> ಸಿಟ್ಟೇ ಇಲ್ಲ, <laughs> ಸಿಟ್ಟೇ ಇಲ್ಲ.
ಸತ್ಯವಾದ ಮಾತು. ಸಂತೋಷ ಆಯ್ತು.
ಹೌದು,
ಹೆಂಡತಿಗೆ ಇದಕ್ಕಿಂತಲೂ ಮತ್ತಿನ್ನೇನು ಬೇಕು ಹೇಳಿ? ಅಲ್ಲ, ನಂಬಿಕೆಗಾಗಿ ಮತ್ತೊಮ್ಮೆ ಕೇಳೋದು, ಸಿಟ್ಟು ಮಾಡಿಕೊಳ್ಳೋದಿಲ್ಲ ನೀವು, ಸಿಟ್ಟು ಮಾಡಿಕೊಳ್ಳೋದಿಲ್ಲ.
<laughs> ಖಂಡಿತ 100ಕ್ಕೆ 100. ಸಿಟ್ಟು ಮಾಡಿಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ಗಂಡನ ಗಡ್ಡಕ್ಕೆ ಕೈ ಹಾಕುದಾ? ಅದಾಗ್ತದ ಹಾಗೆ?
ಇದು ನಿಮ್ಗೆ ಸಿಟ್ಟು ಗಡ್ಡದಲ್ಲುಂಟು, ಎಲ್ಲುಂಟು?
ಪರೀಕ್ಷೆ ಮಾಡಿದ್ದಲ್ಲ,
ಇದು ನೀವು ಈಗ ಸಿಟ್ಟು ಬಿಡಬೇಕೋ ಗಡ್ಡ ಬಿಡಬೇಕೋ ಗೊತ್ತಾಗುವುದಿಲ್ಲ.
ಗಡ್ಡ ಬಿಟ್ಟೆ ಅಂತ ಆದ್ರೆ ಆಗುವುದಿಲ್ಲ.
ಅಲ್ಲ, ಗಡ್ಡ ಬಿಟ್ಟಿದ್ದೀರಿ, ಗಡ್ಡಕ್ಕೆ ಮಾತ್ರ ಅದೊಂದು ಉಪಾಯ. ಎಲ್ಲವೂ ಬಿಟ್ಟೆ ಅಂತ ಹೇಳಿದ್ರೆ ಬಿಡುವುದು, ಗಡ್ಡ ಬಿಡುವುದು ಅಂದ್ರೆ ಗಡ್ಡ ಬೆಳೆಸುವುದು.
ಅದು ಹೌದೇ.
ಹ್ಮ್ ಹ್ಮ್
ಆದರೆ ಈಗ ನೀನು ಗಡ್ಡದ ಮೇಲೆ ಕೈ ಹಾಕಿದಂತಹ ಸಂದರ್ಭ ಸಿಟ್ಟೆನ್ನುವುದು ಬಂತು.
ಹ್ಮ್
ಆದ್ರೆ ಈಗ ಖಂಡಿತವಾಗಿಯೂ ಹೇಳ್ತೇನೆ, ನಿನ್ನ ಮೇಲೆ ಆಣೆಯಾಗಿ ಹೇಳ್ತೇನೆ ನಾನು, ಬೇರೆ ಏನೂ ಅಲ್ಲ, ನನ್ನಲ್ಲಿ ಅಡಕವಾಗಿರುವಂತಹ ಸಿಟ್ಟನ್ನ ಬಿಟ್ಟೆ ಬಿಟ್ಟೆ ಬಿಟ್ಟೆ.
ಏನು? ಹಾ. ಹ್ಮ್ ಹ್ಮ್ ನೋಡಿ ನೋಡಿ ನೋಡಿ, ಬಿಡಬೇಡ ಬಿಡಬೇಡ ಅಂತ ಬಿಡಬೇಡಿ, ನೀವು ಬಿಡಬೇಡಿ.
ಅದ್ಯಾರು ಬಿಡಬೇಡ ಬಿಡಬೇಡ, ಬೇರೆ ಯಾರೂ ಅಲ್ಲ. ಯಾವುದನ್ನ? ಹಾಗಾದ್ರೆ ನಾನು ಕರೀತೇನೆ ಹಿಂದಕ್ಕೆ ಮತ್ತೆ ಸಿಟ್ಟನ್ನ.
ಅಯ್ಯೋ ಅದಲ್ಲ.
ಬಿಡಬೇಡ ಬಿಡಬೇಡ ಅಂತ ಹೇಳಿದ್ದು ಯಾರು?
ಹ್ಮ್ ಹ್ಮ್
ನನ್ನಲ್ಲಿ ಅಂತಸ್ಥವಾಗಿರುವಂತಹ ಸಿಟ್ಟು ಹೋಗುವಂತಹ ಸಂದರ್ಭದಲ್ಲಿ ನನ್ನನ್ನು ಬಿಡಬೇಡ, ಬಿಟ್ಟರೆ ನೀನು ಕೆಟ್ಟೆ ಎನ್ನುವಂತ
ಹ್ಮ್ ಹೊರ ಕಳಿಸಿದ್ದನ್ನ ಮತ್ತೆ ಒಳ ಬಿಡಬೇಡಿ.
ಅಲ್ವಾ?
ಹ್ಮ್ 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 ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಅವಳಿಗೊಂದು ಸ್ಥಾನ ಎನ್ನುವುದು ಕೊಡಬೇಕು. ಎಲ್ಲಿ ಗಲಾಟೆಯಾಗುತ್ತದೆ, ಎಲ್ಲಿ ಕಳ್ಳತನ ಆಗುತ್ತದೆ, ಎಲ್ಲಿ ಜೂಜುಗಳು ನಡೆಯುತ್ತದೋ ಅಲ್ಲೆಲ್ಲವೂ ಕೂಡ ಅವಳಿಗೆ ಸ್ಥಾನ.
ಅಂದ್ರೆ ಸಿಟ್ಟಿನ್ನಿರುವುದು ದುಷ್ಟರು ಎಲ್ಲೆಲ್ಲಿ ಇರ್ತಾರೋ ಅಲ್ಲೆಲ್ಲ ಸಿಟ್ಟಿರುತ್ತದೆ.
ಹೌದು, ಸಿಟ್ಟಿದ್ದಲ್ಲಿ ದುಷ್ಟರ ಕೂಟ ಎನ್ನುವುದು ಹೆಚ್ಚಾಗುತ್ತದೆ.
ಹ ಹ್ಮ್ ಓ
ನೋಡು ರೇಣುಕೆ, ಇಷ್ಟರವರೆಗೆ ಆದಂತಹ ಸಂದರ್ಭದಲ್ಲಿ ನೋಡಿದೆ ನಮ್ಮ ಆಶ್ರಮವನ್ನ, ರಕ್ತಸಿಕ್ತ.
ಹ್ಮ್ ಹ್ಮ್.